Guys, welcome back to my channel. So guys, first time video ಯಾರು ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸ್ ಬಗ್ಗೆ ಇರುವಂಥ ರಿವ್ಯೂಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಸೊ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೇವೆ ಅಂತ. ನಿನ್ನೆ ಇಶಾನ್ ಅವರು ಒಂದು ಸ್ಟೇಟ್ಮೆಂಟ್ ಏನು ಕೊಡ್ತಾರೆ ಪ್ರತಾಪ್ ಅವ್ರ ಬಗ್ಗೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ನಮ್ಮ ತುಕಾಲಿ ಸಂತೋಷ್ ಅವರ ಒಂದು ಹುಟ್ಟಿದಬ್ಬ ಇರೋ ಅಂದರೆ ಹುಟ್ಟಿದಬ್ಬ ಇರೋ ಕಾರಣದಿಂದಾಗಿ ಸೊ ಹಳೆ ಕಂಟೆಸ್ಟೆಂಟ್ಗಳು ಯಾರ ಮನೆಯಿಂದ ಈಚೆ ಹೋಗಿದ್ರಲ್ವ, ಮೈಕಲ್, ಸ್ನೇಹಿತ್, ಇಶಾನಿ, ನೀತು ಅವರಾಯಿತು, ಸಿರಿ ಮ್ಯಾಮ್, ಭಾಗ್ಯಶ್ರೀ ಅವರು, ಅದಾದಮೇಲೆ ನಮ್ಮ ರಕ್ಷಕ್ ಬುಲೆಟ್ ಅವರು, ಸೊ ಅವರೆಲ್ಲರೂ ಕೂಡ ಒಂದು ಹುಟ್ಟಿದಬ್ಬವನ್ನು ಸೆಲೆಬ್ರೇಟ್ ಮಾಡೋ ಒಂದು ರೀಸನ್ ಇಟ್ಕೊಂಡು ಎಲ್ಲರನ್ನೂ ಕೂಡ ವಾಪಸ್ ಮನೆಗೆ ಕರೆಸಿದ್ದಾರೆ. ಅದು ಕೂಡ ಒಳ್ಳೇದೇ, ಯಾಕಂದರೆ ಅಂದರೆ ಸ್ಟಾರ್ಟಿಂಗ್ ಮನೇಲಿದ್ದರು, ಸೊ ಇನ್ನೇನು ಬಿಗ್ ಬಾಸ್ ಮುಗೀತಾ ಬಂತು, ಕರೆದ್ಬಿಟ್ಟು ಅವರು ಒಂದು ಅಂದರೆ ಯಾವ ರೀತಿ ಯಾವ ರೀತಿ ಅಂದರೆ ಒಂದು ಸೆಂಡಪ್ ಥರ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಅಂದರೆ ಹಳೆ ಕಂಟೆಸ್ಟೆಂಟ್ಗಳು ಬಂದಾಗ ಈಶಾನಿ ಅವರು ಒಂದು ಸ್ಟೇಟ್ಮೆಂಟ್ ಪ್ರತಾಪ್ ಅವ್ರ ಹತ್ರ ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಹೇಳಲ್ಲ, ಸಂಗೀತ ಅವ್ರ ಹತ್ರ ಮಾತಾಡ್ತಾ ಹೇಳ್ತಾರೆ. ಅಂದರೆ ಇನ್ಫ್ಯಾಕ್ಟ್ ಪ್ರತಾಪ್ ಅವರು ಕೂಡ ಪಕ್ಕದಲ್ಲೇ ಇರ್ತಾರೆ. ಪ್ರತಾಪ್ ಅಂದರೆ ಏನಿದು ಕಾಕ ಕಾಗೆ ಥರ ಕಕ್ಕ ಮಾಡ್ಕೊಂಡು ಮನೆಯಲ್ಲ ಓಡಾಡ್ಕೊಂಡು ಸಿಂಪತಿ ಮತ್ತು ಕರುಣೆಯಿಂದ ಉಳ್ಕೊಂಡಿದ್ದಾನೆ ಅಂದರೆ ಈ ರೀತಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಇದ್ರ ಬಗ್ಗೆ ಗೈಸ್ ಅಂದರೆ ಬೆಳಗ್ಗೆ ಮಾಡಿದ ಒಂದು ವಿಡಿಯೋಲು ಕೂಡ ಮಾತಾಡಿದ್ದೆ, ಅದರಲ್ಲಿ ಇನ್ನೂ ಕ್ಲಿಯರಾಗಿ ಮಾತಾಡಿದ್ದೇನೆ. ಸೊ ಅಂದರೆ ಈ ವಿಡಿಯೋಲ್ಲೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಅದೇ ರೀತಿಯಾಗಿ ನಮ್ಮ ಪ್ರತಾಪ್ ಅವರ ಅಂದರೆ ಯಾರಪ್ಪ ಡ್ರೋನ್ ಪ್ರತಾಪ್ ಅವರ ಒಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಿದೆ ನೋಡಿ, ಸೊ ಅವ್ರ ಕಡೆಯಿಂದ ಕೂಡ ಒಂದು ಸ್ಟೋರಿಯಲ್ಲಿ ಅದೇ ಅಂದರೆ ಅಂದರೆ ಆ ಸ್ಟೋರಿನ ಡೆಫಿನೆಟಾಗಿ ಇನ್ನೂ ಇಶಾನ್ ಅವ್ರು ನೋಡಿರಲ್ಲ, ಯಾಕಂದರೆ ಅವ್ರು ಇನ್ನೂ ಕೂಡ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಸೊ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಮೇಲೆ ಸೊ ಡೆಫಿನೆಟ್ಲಿ ಆ ಒಂದು ಸ್ಟೋರಿ ಏನು ಹಾಕಿದ್ದಾರೆ ನೋಡಿ, ಅದ್ರ ಬಗ್ಗೆ ಕೂಡ ಅಂದರೆ ಆ ಸ್ಟೋರಿ ಒಂದು ರಿಪ್ಲೈ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮಾತಾಡೋಣ ಸ್ಟೋರಿಲಿ ಅವ್ರು ಏನು ಹಾಕಿದ್ದಾರೆ, ಇಶಾನಿ ಅವ್ರು ನಿನ್ನೆ ಕೊಟ್ಟಂಥ ಸ್ಟೇಟ್ಮೆಂಟ್ ಯಾವ ರೀತಿಯಾಗಿತ್ತು, ಯಾವ ಸರಿ ಯಾವ ತಪ್ಪು, ಇಶಾನಿ ಅಂದರೆ ಇಶಾನಿ ಅವರು ಹೇಳಿದ್ದು ಸರಿನಾ ತಪ್ಪಾ, ಅದೇ ರೀತಿಯಾಗಿ ನಡೀತಾ ಇದೆ, ಎಲ್ಲ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ. ಗೈಸ್, ನಿಮ್ಗೆ ಗೊತ್ತಿರ್ಬೋದು ಇಶಾನಿ ಅವರು ಅಂದರೆ ಸ್ಟಾರ್ಟಿಂಗಲ್ಲೇ ಅಂದರೆ ಯಾವ ರೀತಿ ತುಂಬ ತುಂಬ ಬೇಗನೆ ಮನೆಯಿಂದ ಈಚೆ ಬರ್ತಾರೆ. ಮ್ಯಾಕ್ಸ್ ಅಂದರೆ ಮ್ಯಾಕ್ಸ್ ಅಂದರೆ ಎಷ್ಟಪ್ಪ ಒಂದು ಎಷ್ಟೊಂದು ಸೆವೆನ್ ಏಯ್ಟ್ ವೀಕ್ಸ್ ಇರ್ಬೋದು ಅಷ್ಟೇ, ಏಳು ಅಥವಾ ಎಂಟು ವಾರಗಳಿದ್ದು. ಅಂದರೆ ನಿಮ್ಗೆ ಇಲ್ಲಿ ತಿಳ್ಕೊಬೇಕೇನಂತಂದರೆ ಇಶಾನಿ ಅವರು ಮೊದಲು ಆ ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಮುಂಚೆನೇ ಇವಾಗ ಇಶಾನಿ ಅವರೇ ಮನೇಲಿಲ್ಲಪ್ಪ, ಅವರೇ ತುಂಬ ಅಂದರೆ ತುಂಬ ಬೇಗ ಬೇಗ ಮನೆಯಿಂದ ಈಚೆ ಬಂದಿದ್ದಾರೆ, ಅವ್ರಿಗೆ ಒಂದು ಅರ್ಹತೆ ಯೋಗ್ಯತೆ ಇದ್ದಿಲ್ಲ ಮನೇಲಿ ಇರೋಕ್ಕೆ. ಇನ್ಫ್ಯಾಕ್ಟ್ ಅಲ್ಲಿ ಉಳ್ಕೊಂಡಿರೋರಿಗೆ ಅಟ್ಲೀಸ್ಟ್ ಬಂದು ಪಾಸಿಟಿವ್ ಆಗಿ ಏನಾದರೂ ಹೇಳಿ, ಅಂದರೆ ಪಾಸಿಟಿವ್ ಏನಾದರೂ ಹೇಳಿದರೆ ಸ್ವಲ್ಪ ಅಂದರೆ ಅವ್ರಿನ್ನೂ ಸ್ವಲ್ಪ ಚೆನ್ನಾಗಿ ಆಟ ಆಡೋಕೆ ಹೆಲ್ಪ್ ಆಗುತ್ತೆ. ಇವ್ರು ಬಂದ್ಬಿಟ್ಟು ಈ ಥರ ಇವನು ಕಾಗೆ ಥರ, ಇವನು ಕಕ್ಕ ಥರ, ಇವನು ಕಾಕ ಅಂದ್ಕೊಂಡು ಎಲ್ರಿಗೂ ಬಕೆಟ್ ಇಟ್ಕೊಂಡು ಇದು ಮಾಡಿಕೊಂಡು ಸಿಂಪತಿ ಸಿಂಪತಿ ತೊಗೊಂಡು ಕರುಣೆ ತೊಗೊಂಡು ಅಳ್ತಾ ಎಲ್ಲ ಮಾಡ್ತಾ ಇದ್ದಾನಂದರೆ ಡೆಫಿನೆಟ್ಲಿ ಹರ್ಟ್ ಆಗಿರುತ್ತೆ ಪ್ರತಾಪ್ ಅವ್ರಿಗೆ. ಬಟ್ ಪ್ರತಾಪ್ ಅವ್ರು ಆದರೂ ಕೂಡ ಅಲ್ಲ ಅಂದರೆ ಅಲ್ಲೇ ರಿಪ್ಲೈ ಕೊಡೋಕ್ಕೆ ಹೋಗಿಲ್ಲ, ಅವರು ಸುಮ್ಮನೆ ನಕ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇಶಾನಿ ಅವರಲ್ಲಿ, ತುಂಬ ತುಂಬ ಸ್ಟೇಟ್ಮೆಂಟ್ಗಳು ಬಂತು. ಬಟ್ ನಮಗೆ ತೋರಿಸಿರೋದು ಬಂದು ಇಶಾನಿ ಅವ್ರು ಕೊಟ್ಟಿರೋಂಥ ಅದು ಒಂದೇ ಒಂದು ಸ್ಟೇಟ್ಮೆಂಟ್ ಮಾತ್ರ ತೋರಿಸಿದ್ದಾರೆ. ಎಸ್, ನಿಮ್ಗೆ ಏನು ಅನಿಸುತ್ತೆ ಇಶಾನಿ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಸರಿನಾ ತಪ್ಪಾ? ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ತಪ್ಪೋದು. ಗೈಸ್, ಇನ್ನೂ ಒಂದು ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಬಿಗ್ ಅಂದರೆ ಬಿಗ್ ಬಾಸ್ ಅವರು ಎಲ್ಲ ಕಂಟೆಸ್ಟೆಂಟ್ಗಳು ಯಾರ್ಯಾರು ಮನೆ ಒಳಗಡೆ ಬಂದ್ರಲ್ಲ ವಾಪಸ್ ಇವಾಗ ಇಶಾನಿ, ನೀತು, ಸ್ನೇಹಿತ ಆಯಿತು, ಮೈಕಲ್, ಸಿರಿ ಮ್ಯಾಮ್ ಮತ್ತು ಭಾಗ್ಯಶ್ರೀ ಅವರು, ರಕ್ಷಕ್ ಬುಲೆಟ್ ಅವರಾಯಿತು. ಸೊ ಅವರೆಲ್ಲರೂ ಕೂಡ ಏನೇನು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕಳಿಸಿರ್ತಾರೆ ಮೊದಲೇ. ಬಟ್ ಅಂದರೆ ಬಿಗ್ ಬಾಸ್ ಟಿ ಆರ್ ಪಿಗೋಸ್ಕರನೇ ಇದು ಕೂಡ ಮಾಡಿದ್ದು ಇಶಾನಿ ಅವರ ಅಂದರೆ ಇಶಾನಿ ಅವರು ಆ ಥರ ಮಾತಾ ಆ ಥರ ಮಾತಾಡಿದ್ನ ಟೆಲಿಕಾಸ್ಟ್ ಮಾಡಿದ್ದು ಅಂತ ನನಗೂ ಕೂಡ ಅನಿಸ್ತು ಪರ್ಸ್ನಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಬರೀ ಅಂದರೆ ಬರೀ ದುಡ್ಡು ಹಿಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು ಇವಾಗ. ಸೊ ಏನಾದರೂ ಆಗಲಪ್ಪ, ನಮ್ಮ ಟಿ ಆರ್ ಪಿ ಜಾಸ್ತಿ ಇದ್ರೆ ಸಾಕು ಅಂತ. ಇನ್ಫ್ಯಾಕ್ಟ್ ಇಶಾನಿ ಅವರು ಕೂಡ ಅಂದರೆ ನನ್ನ ತಲೆಯಲ್ಲಿ ಬಂದಿದ್ದು ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಸ್ವಲ್ಪ ದಿನಗಳಿಂದ ಒಂದು ಕಾಂಟ್ರವರ್ಸಿ ಆಗುತ್ತೆ. ಅಂದರೆ ಪ್ರತಾಪ್ ಪ್ರತಾಪ್ ಅವ್ರ ಆಫೀಸ್ ಪ್ರತಾಪ್ ಅವ್ರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿರೋದ್ರ ಬಗ್ಗೆ ಮಾತಾಡ್ತೀನಂತೆ.
ನಿಮ್ಗೆ ಇನ್ನೊಂದು ಗೊತ್ತಿರೋದಾಗ ಸ್ವಲ್ಪ ದಿನಗಳಿಂದ ನಮ್ಮ ಕರ್ನಾಟಕದ ರ್ಯಾಪರ್ಸ್ ಏನಿದ್ದಾರೆ ಆಲೋಕೆ ಮತ್ತು ನಮ್ಮ ರಾಹುಲ್ ಡಿಟ್ಟೋ ಅವರು, ಸೊ ಸೊ ಅಂದರೆ ಅವರಿಬ್ಬರ ಮಧ್ಯೆ ಒಂದು ಕಾಂಟ್ರವರ್ಸಿ ಥರ ಜಗಳ ಆಗುತ್ತೆ. ಬಟ್ ಆ ಜಗಳದ ಟೈಮಲ್ಲಿ ಯಾರು ತಪ್ಪು ಯಾರು ಸರಿಯಾದ್ರೂ ಇರಲಿ, ಬಟ್ ಆ ಕಾಂಟ್ರವರ್ಸಿ ಜಗಳ ಎಲ್ಲ ಮುಗಿದ ಮೇಲೆ ನಮ್ಮ ಆಲೋಕೆ ಆಲೋಕೆ ಅವರು ಏನಿದ್ರು ಸೊ ಅವ್ರದ್ದು ಕೂಡ ಫ್ಯಾನ್ಸ್ ಅಂದರೆ ಅವ್ರದ್ದು ಕೂಡ ಫ್ಯಾನ್ ಬೇಸ್ ಜಾಸ್ತಿ ಆಗುತ್ತೆ, ಮತ್ತು ಇಲ್ಲ ಮತ್ತು ರಾಹುಲ್ ಡಿಟ್ಟೋ ಅವ್ರದ್ದು ಕೂಡ ಫ್ಯಾನ್ ಬೇಸ್ ಜಾಸ್ತಿ ಆಗುತ್ತೆ. ಸೊ ಜಗಳ ಪಾಸಿಟಿವ್ ಪಾಸಿಟಿವ್ ಆದರೂ ಆಗಲಿ ಅಥವಾ ನೆಗೆಟಿವ್ ಆದರೂ ಆಗಲಿ, ಬಟ್ ಬಟ್ ಅಂದರೆ ಬಟ್ ಅಂದರೆ ಗೈಸ್ ಇವಾಗ ಯಾರ ಮಧ್ಯೆ ಜಗಳ ಇರುತ್ತೆ ಸೊ ಅವರಿಬ್ಬರು ಕೂಡ ಫ್ಯಾನ್ ಬೇಸ್ ಜಾಸ್ತಿ ಆಗುತ್ತೆ. ಇಲ್ಲೂ ಕೂಡ ಅದೇ ರೀತಿಯಾಗಿ ಅಂದರೆ ಇಶಾನಿ ಅವ್ರು ಆ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಇಶಾನಿ ಅವ್ರದ್ದು ಕೂಡ ಫ್ಯಾನ್ ಬೇಸ್ ಜಾಸ್ತಿ ಆಗುತ್ತೆ ಮತ್ತು ಬಿಗ್ ಬಾಸ್ ನೋಡೋ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಮೇ ಬಿ ಇಶಾನಿ ಅವ್ರ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ. ಬಟ್ ಕನ್ಫರ್ಮಾಗಿ ಗೊತ್ತಿಲ್ಲ ಇದೇ ರೀತಿ ಆಗಿದೆ ಅಂತ. ಬಟ್ ಡೆಫಿನೆಟ್ಲಿ ಗೈಸ್ ಅಂದರೆ ಇವಾಗ ಯಾರು ಪ್ರತಾಪ್ ಫ್ಯಾನ್ಸ್ಗಳಿದ್ರೆ ಸೊ ನೀವು ಇಶಾನಿ ಬೈಯಕ್ಕಂತಾದ್ರೂ ಕೂಡ ಅಲ್ಲಿ ಹೋಗ್ಬಿಟ್ಟು ಅವ್ರ ಅಂದರೆ ಏನದು ಅಂದ್ರೆ ಅಂದರೆ ಅವ್ರ ಅಕೌಂಟಿಗೆ ಹೋಗ್ಬಿಟ್ಟು ಬೈಯಕ್ಕಂತಾದರೂ ಹೋಗಿ ಅಟ್ಲೀಸ್ಟ್ ಅವ್ರ ವೀಡಿಯೋಸ್ ಏನು ಮಾಡಿದೆ ಅದೆಲ್ಲ ನೋಡ್ತೀರ ನೀವು. ಸೊ ಅದನ್ನು ಕೂಡ ಅವ್ರ ವ್ಯೂಸ್ ಜಾಸ್ತಿ ಆಗುತ್ತೆ ಮತ್ತು ಅವ್ರ ಫಾಲೋವರ್ಸ್ ಕೂಡ ಜಾಸ್ತಿ ಆಗ್ಬೋದು ಅಂತ ಅವ್ರು ಅಂದ್ಕೊಂಡಿರ್ಬೋದು. ಬಟ್ ಕನ್ಫರ್ಮಾಗಿ ಗೊತ್ತಿಲ್ಲ ಏನಾಗಿದೆ ಅಂತ. ಗೈಸ್ ಅಫಿಷಿಯಲಿ ಅಂದರೆ ಅಫೀಸ್ ಪ್ರತಾಪ್ ಅವರ ಒಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಿದೆ ಅದರಲ್ಲಿ ಅವ್ರು ಕೊಟ್ಟಿರೋ ರಿಪ್ಲೈ ಏನಂತ ಅಂದರೆ ಏನದು ನಮಗೆ ಮಾತಾಡೋಕೆ ಬರಲ್ಲ ಅಂತಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಲೈನಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಅಂದರೆ ಏನದು ನಮಗೆ ಮಾತಾಡೋಕ್ಕೆ ಬರಲ್ಲ ಅಂತಲ್ಲ, ಬಟ್ ಕೊಚ್ಚ ಮೇಲೆ ಕಲ್ಲು ಹಾಕಿ ನಾವು ಯಾಕೆ ಕೊಚ್ಚ ಸೇರಿಸ್ಕೊಳ್ಳೋಣ ಅಂತ ಒಂದು ಅಂದರೆ ಅವ್ರು ಒಂದು ಸ್ಟ್ರಾಂಗಾಗಿ ಒಂದು ರಿಪ್ಲೈ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಒಳ್ಳೇದೇ, ಯಾಕಂದರೆ ಅವ್ರು ಬಂದಿರೋದು ಬಿಗ್ ಬಾಸ್ ಮನೆಗೆ ಆಟ ಆಡೋಕ್ಕೆ. ಸೊ ಆಟ ಆಡಿ ಹೋಗಲಿ, ಯಾರು ಪಾಸಿಟಿವ್ ಆದರೂ ಮಾತಾಡಿ ನೆಗೆಟಿವ್ ಆದರೂ ಮಾತಾಡಿ ತಲೆ ಕೆಡ್ಸ್ಕೊಬಾರ್ದು ಪ್ರತಾಪ್ ಅವ್ರ ಬಗ್ಗೆ. ಅವ್ರ ತಲೆನೂ ಕೆಡ್ಸ್ಕೊಂಡಿಲ್ಲ, ಫುಲ್ ಅಂದರೆ ಫುಲ್ ನಗ್ತಾ ನಗ್ತಾನೆ ಅದನ್ನ ಅಲ್ಲಿಗೆ ಸ್ಟೇಟ್ಮೆಂಟ್ ಮುಗಿಸ್ತಾರೆ. ಅದಾದಮೇಲೆ ಕೆಳಗಡೆ ಗೈಸ್ ಅಂದರೆ ಇನ್ನೊಂದು ಸ್ಟೇಟ್ಮೆಂಟ್ ಕೂಡ ಹಾಕಿದ್ದಾರೆ, ಏನದು ನಿಮ್ಮ ಪಾಡಿಗೆ ನೀವು ಮಾತಾಡ್ತಾ ಇರಿ ನನ್ನ ಬಗ್ಗೆ ಕೆಟ್ಟದಾಗಿ, ನಾನಂತ ನನ್ನ ಪಾಡಿಗೆ ನಾನು ಬೆಳೀತಾ ಇರ್ತೇವೆ, ಆ ಥರ ಏನೋ ಒಂದು ಹಾಕಿದ್ದಾರೆ. ಅದು ಕೂಡ ಒಂದು ಒಳ್ಳೆ ರೀಸನ್. ಇವಾಗ ಕೊಚ್ಚೆ ಮೇಲೆ ಕಲ್ಲು ಹಾಕಿ ಅಂದರೆ ಕೊಚ್ಚೆ ಮೇಲೆ ಕಲ್ಲು ಹಾಕ್ಬಿಟ್ಟು ನಾವು ಕೊಚ್ಚೆ ಸಿಡ್ಸ್ಕೋಕ್ಕಿಂತ ಸುಮ್ಮನೆ ಅವ್ರು ಏನಾದರೂ ನೆಗೆಟಿವ್ ಆಗಾದ್ರೂ ಮಾತಾಡಲಿ, ಪಾಸಿಟಿವ್ ಆದರೂ ಮಾತಾಡಲಿ, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡಿರ್ತಾರೆ. ಸೊ ನಮ್ಮ ಪಾಡಿಗೆ ನಾವು ಗ್ರೋ ಆಗ್ತಾರೆ ಅಂದ್ಕೊಂಡು ಪ್ರತಾಪ್ ಅವ್ರ ತಲೆ ಒಂದು ಒಳ್ಳೆ ರೀತಿಯಾಗಿ ಇಟ್ಕೊಂಡಿದ್ರೆ. ಇನ್ಫ್ಯಾಕ್ಟ್ ಅದೇ ಸೇಮ್ ಸ್ಟ್ರಾಟಜಿನ ಅವರು ಈಚೆ ಇದ್ದಲ್ಲೂ ಕೂಡ ಅದೇ ಅದನ್ನೇ ಪದೇ ಪದೇ ಹೇಳ್ತಾ ಇದ್ರು, ನಿಮ್ಮ ಪಾಡಿಗೆ ನೀವು ಮಾತಾಡ್ತಾರೆ, ನನ್ನ ಪಾಡಿಗೆ ನಾನು ಬೆಳೀತಾ ಇರ್ತೀನಿ, ಅಂದರೆ ಅವ್ರ ಒಂದು ಸಂಸ್ಥೆ ಏನಿತ್ತು ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇರ್ತೀನಿ ಅಂತ. ಸೊ ಅದು ಕೂಡ ಒಂದು ಒಳ್ಳೆಯದಂಥ ಒಂದು ರೀಸನ್, ಅಂದರೆ ಏನದು ಒಂದು ಒಳ್ಳೆ ರೀತಿಯಾದಂಥ ಒಂದು ಬೆಳವಣಿಗೆ ಕಾರಣ ಆಗ್ಬೋದು ಮೇ ಬಿ ಪ್ರತಾಪ್ ಅವ್ರಿಗೆ. ಯಾಕಂದರೆ ಇವಾಗ ಪ್ರತಾಪ್ ಅವರು ಕೂಡ ಅಲ್ಲೇ ಏನೋ ಸ್ವಲ್ಪ ಜಗಳಾಡಿ ಕೆಟ್ಟದಾಗಿ ಮಾತಾಡಿದರೆ ಅವಾಗ ಏನಾಗ್ತಾಯಿತ್ತು, ಪ್ರತಾಪ್ ಅವ್ರಿಗೆ ಕೂಡ ಅಫೆಕ್ಟ್ ಆಗ್ತಾಯಿತ್ತು. ಅದಂದರೆ ಅವ್ರು ಮಾತಾಡೋಂಥ ಇವರು ಮಾತಾಡಿದ್ರಪ್ಪ, ಸೊ ಇಬ್ಬರು ಸೇಮ್ ಇದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತುಗಳು ಕೂಡ ಬರ್ತಾಯಿತ್ತು. ಬಟ್ ಪ್ರತಾಪ್ ಅವರು ನಿನ್ನೆ ಅದನ್ನ ಒಂದು ಹ್ಯಾಂಡಲ್ ಮಾಡೋಂಥ ರೀತಿ ಕೂಡ ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಗೈಸ್ ಅದು ಸರಿನೂ ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಅದು. ಅಲ್ಲ ಯಾರು ಹೇಳ್ತಾರೆ ಗುರು ಬಂದ್ಬಿಟ್ಟು ಕಾಗೆ ಕಕ್ಕ ಅಂತ ಮಾತಾಡೋದು ಬೇಕಾಗೇ ಇದ್ದಿಲ್ಲ. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಅವ್ರಿಗೆ ಉಗಿಬೇಕು ನೀವು, ಅಂದರೆ ಗೈಸ್ ನೀವು ಕೂಡ ಕಲರ್ಸ್ ಕನ್ನಡ ಅಂದರೆ ಕಲರ್ಸ್ ಕನ್ನಡ ಪೋಸ್ಟಲ್ಲಿ ಹೋಗ್ಬಿಟ್ಟು ಅಲ್ಲೂ ಕೂಡ ಬೈರಿ ನೀವು ಸರಿಯಾಗಿ. ಯಾಕಂದರೆ ಅಲ್ಲ ಇವಾಗ ಇವಾಗ ಅವ್ರು ಏನಾದರೂ ಮಾತಾಡಲಿ ಗುರು, ಅಲ್ಲಿ ಟೆಲಿಕಾಸ್ಟ್ ಆದರೂ ಏನಕ್ಕೆ ಮಾಡಬೇಕಿತ್ತು, ಅದನ್ನ ಟೆಲಿಕಾಸ್ಟ್ ಮಾಡೋದನ್ನ ಬಿಟ್ಟಿದ್ರೆ ಯಾರಿಗೂ ಗೊತ್ತೇ ಆಗ್ತಾ ಇದ್ದಿಲ್ಲ ಅದು. ಅದೇ ಹೇಳಿದ್ನಲ್ಲ, ಬಿಗ್ ಬಾಸ್ ಅವ್ರಿಗೆ ಏನಾದರೂ ಅಲ್ಲಿ ಪ್ರತಾಪ್ ಮೇಲಾದರೂ ಬರಲಿ, ಸಂಗೀತ ಮೇಲಾದರೂ ಬರಲಿ, ಸೊ ಅಂದರೆ ಪ್ರತಾಪ್ ಮತ್ತು ಸಂಗೀತ ಮೇಲ್ಗಡೆ ಬಂದರೆ ಅವ್ರು ಟಿ ಆರ್ ಪಿ ಕಿತ್ಕೊಂಡು ಹೋಗುತ್ತೆ ಗೈಸ್. ಯಾಕಂದರೆ ಅವ್ರು ಸ್ವಲ್ಪ ಸಿಂಪತಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು ಅವ್ರಿಗೆ ಸ್ವಲ್ಪ ಜಾಸ್ತಿ ಹರ್ಟ್ ಆಗಿರೋದು ಬಿಗ್ ಬಾಸ್ ಮನೇಲಿ ಫಸ್ಟ್ ಡೇಯಿಂದನೂ ತೊಗೊಂಡ್ರೆ. ಸೊ ಅದೇ ಒಂದು ಅಂದರೆ ಅದೇ ಒಂದು ಸಿಂಪತಿ ಕಾರ್ಡ್ ಏನಿದೆ ನೋಡಿ ಅವರಿಬ್ಬರ ಮಧ್ಯೆ, ಅಂದರೆ ಅಂದರೆ ಪ್ರತಾಪ್ ಮತ್ತು ಸಂಗೀತ ಮೇಲ್ಗಡೆ ಅಂತ ಸಿಂಪತಿ ಕಾರ್ಡ್ ಏನಿದೆ ನೋಡಿ, ಮಾ ಅಂದರೆ ಈಚೆ ಇರೋಂಥ ಜನಗಳು ಇಟ್ಟಿರೋದು, ಅದನ್ನೇ ಯೂಸ್ ಮಾಡ್ಕೊಂಡು ಆ ಸಿಂಪತಿನ ಯೂಸ್ ಮಾಡಿಕೊಂಡೆ ಬಿಗ್ ಬಾಸ್ ಅವರು ಟಿ ಆರ್ ಪಿನ ಜಾಸ್ತಿ ಮಾಡಿಕೊಂಡು ದುಡ್ಡು ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಇದರಲ್ಲಿ ಗೈಸ್ ಇನ್ನೊಂದು ಇನ್ನೊಂದು ಇದರಲ್ಲಿ ಕಿಚ್ಚ ಸುದೀಪ್ ಅವ್ರದ್ದು ಏನೂ ತಪ್ಪಿರಲ್ಲ. ಯಾಕಂದರೆ ಕಿಚ್ಚ ಸುದೀಪ್ ಅವರು ಕೂಡ ಏನೇನು ಮಾತಾಡಬೇಕು ಮಾತಾಡಬಾರ್ದು ಅಂತ ಬಿಗ್ ಬಾಸ್ ಅವರು ಹೇಳಿರ್ತಾರೆ.
ನೀವು ಅಂದರೆ ಅದೇ ನೀವು ಲಾಸ್ಟ್ ವೀಕ್ ಹೇಳ್ತಾ ಇದ್ರಲ್ಲ, ಅದು ಟಿಕೆಟು ಫಿನಾಲ್ ಯಾರು ಸಿಗಬೇಕಿತ್ತು, ಅದ್ರಲ್ಲಿ ಕೂಡ ಸ್ವಲ್ಪ ಕಾಂಟ್ರವರ್ಸಿ ಆಯಿತು ಅಂತ. ಅದರಲ್ಲಿ ಕಿಚ್ಚ ಸುದೀಪ್ ಅವ್ರದ್ದು ಕೂಡ ಏನೂ ತಪ್ಪಿಲ್ಲ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿರೋದು ಗೈಸ್. ಅದು ಕ್ರಿಯೇಟಿವ್ ಅಂದರೆ ಕ್ರಿಯೇಟಿವ್ ಟೀಮ್ ಏನಿದೆ ಬಿಗ್ ಬಾಸ್ ಅವ್ರದ್ದು ಅವ್ರದ್ದು ತಪ್ಪು. ಮತ್ತು ಬಿಗ್ ಬಾಸ್ ಅವ್ರು ಇವಾಗ ಅಂದರೆ ಅವ್ರು ಚಾನಲ್ ಹೆಡ್ ಏನಿದ್ದಾರೆ ಯಾರು ರಾಕೇಶ್ ಅಂತೇನೋ ಹೆಸರು ಇತ್ತಪ್ಪ, ಕನ್ಫರ್ಮ್ ಹೆಸರು ಗೊತ್ತಿಲ್ಲ. ಸೊ ಅವ್ರು ಏನಿದ್ದಾರೆ ಅವ್ರದ್ದೇ ತಪ್ಪು ಅದು. ಅದೇ ಗೈಸ್, ಒಂದು ತಿಳ್ಕೊಬೇಕು, ಬಿಗ್ ಬಾಸಲ್ಲಿ ದುಡ್ಡೇ ನೋಡೋದು ಮುಖ್ಯ ಅವರು. ಅಂದರೆ ಇವಾಗ ಜನಗಳು ಓಟ್ ನೀವು ನೀ ಇನ್ನೊಂದು ಗೈಸ್, ಅಂದರೆ ನೀವು ಇವಾಗ ವಿನ್ನರ್ ಅಂತ ನೀವೇನು ಪ್ರತಾಪ್ ಅವರು ಸಂಗೀತ ಅವರು ಅಂತ ಹೇಳ್ತಾ ಇದ್ದೀರಾ, ವಿನಯ್ ಅಂತ ಕೂಡ ತುಂಬ ಜನ ಹೇಳ್ತಾರೆ, ಕಾರ್ತಿಕ್ ಅಂತ ಕೂಡ ಹೇಳ್ತಾರೆ. ಬಟ್ ಅಂದರೆ ಇವಾಗ ಜನಗಳು ಏನೇ ಮಾಡಿದ್ರು ಕೂಡ ಅಂದರೆ ಆಲ್ರೆಡಿ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಇವರೇ ವಿನ್ನರ್ ಅಂತ ಬಂದು ಫಿಕ್ಸ್ ಆಗಿರುತ್ತೆ. ನೀವು ಎಷ್ಟೇ ಓಟ್ಸ್ ಹಾಕಿ ಏನು ಬೇಕಾದರೂ ಮಾಡಿ ಅವ್ರ ತಲೆಯಲ್ಲಿ ಏನಿದೆ ಅದನ್ನೇ ಅದನ್ನೇ ಅವ್ರು ವಿನ್ನರ್ ಅಂತ ಮಾಡ್ತಾರೆ. ಇನ್ಫ್ಯಾಕ್ಟ್ ನನ್ನ ಪ್ರಕಾರ ಗಾಯ್ಸ್, ಅಂದರೆ ಇವಾಗ ಅಂದರೆ ಇವಾಗ ಅಂದರೆ ಇವಾಗ ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ವೀಕ್ಸಿಂದ ಏನು ಮಾಡ್ತಾ ಇದ್ದಾರೆ ನೋಡಿ ಬಿಗ್ ಬಾಸ್ ಅವರು, ಅದು ನೋಡಿದ್ರೆ ನನ್ನ ಪ್ರಕಾರ ಮೇ ಬಿ ಸಂಗೀತ ಅವ್ರನ್ನ ವಿನ್ನರ್ನ ಮಾಡ್ತಾರೆ ಬಿಗ್ ಬಾಸ್ ಅವರು ಅಂತ ನನಗೆ ಕೂಡ ಪರ್ಸ್ನಲಿ ಅನ್ನಿಸ್ತಾ ಇದೆ. ಅಂದರೆ ಎಲ್ಲದರಲ್ಲೂ ಆಯಿತು, ಅಂದರೆ ಆಲ್ಮೋಸ್ಟ್ ಸಂಗೀತಕ್ಕೆ ಸಪೋರ್ಟ್ ಸಿಗ್ತದೆ. ಇನ್ಫ್ಯಾಕ್ಟ್ ಅವ್ರು ಯಾರು ಮೈಕಲ್ ಅಜಯ್ ಅವರು ಕೂಡ ಈಚೆ ಬಂದಾಗ ಅಲ್ಲಿ ಅಂದರೆ ಅಂದರೆ ಮೈಕಲ್ ಅಜಯ್ ಅವರು ಈಚೆ ಬಂದಾಗ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಇವಾಗ ಯಾವ ರೀತಿಯಾಗಿ ವಿನಯ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಿಲ್ಲ ಪ್ರತಾಪ್ ಮೇಲ್ಗಡೆ, ಅಂದರೆ ಏನಪ್ಪ ಗರ್ಲ್ ಅಂದರೆ ಹುಡುಗಿಯರನ್ನ ಯಾವ ರೀತಿ ಅಂದರೆ ಹುಡುಗಿಯರನ್ನ ಒಂದು ರೀತಿ ಕೆಟ್ಟ ದೃಷ್ಟಿಯಿಂದ ನೋಡ್ತಾನೆ ಅಂದ್ಬಿಟ್ಟು, ಅದೇ ಅಂದರೆ ಅದೇ ರೀ ಅದೇ ರೀತಿಯಾಗಿ ಬಂದು ಒಂದು ಬ್ಯಾಡ್ ಸ್ಟೇಟ್ಮೆಂಟ್ನ ಇನ್ಫ್ಯಾಕ್ಟ್ ಸಂಗೀತ ಅವರು ಕೂಡ ಕಾರ್ತಿಕ್ ಅವ್ರ ಮೇಲೆ ಕೊಟ್ಟಿದ್ರಂತೆ. ಸೊ ಅಲ್ಲಿ ಅಂದರೆ ಹಾಂ ಅಂದರೆ ಅದು ಕೂಡ ಒಂದು ಅದು ಅದು ಕೂಡ ಯಾವ ರೀತಿ ಒಂದು ರೀತಿ ಕೆಟ್ಟದಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಂತೆ. ಅಂದರೆ ಸ್ಟೇಟ್ಮೆಂಟ್ ಏನು ಅದೆಲ್ಲ ಏನು ಅಂತ ಹೇಳಿಲ್ಲ, ಬಟ್ ಕೆಟ್ಟ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಬಟ್ ಅದು ಬಿಗ್ ಬಾಸ್ ಮನೇಲಿ ಪ್ರೂವ್ ಆಯಿತು, ಅದು ರಾಂಗ್ ಅಂತ ಕಾರ್ತಿಕ್ ಅಂದರೆ ಕಾರ್ತಿಕ್ ಅವರು ಕಾರ್ತಿಕ್ ಅವರು ಅದು ಯಾವ ರೀತಿ ಕೂಡ ಮಾಡಿಲ್ಲ ಅಂತ ರಾಂಗ್ ಆಯಿತು ಅಂತ ಮೈಕಲ್ ಅಜಯ್ ಅವ್ರು ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಯಾಕಂದರೆ ಬಿಗ್ ಬಾಸ್ ಅವರು ಅಂದರೆ ಬಿಗ್ ಬಾಸ್ ಅವರು ಈ ಮ್ಯಾಟ್ರ್ ಬಗ್ಗೆ ಟೆಲಿಕಾಸ್ಟೇ ಮಾಡಿಲ್ಲ ಅಲ್ಲ ಅಂತ ಕನ್ವರ್ಸೇಷನ್ಸ್ ಆಯಿತು, ಏನು ಜಗಳ ಆಯಿತು ಅದೆಲ್ಲನೂ. ಅದೇ ಹೇಳಿದ್ನಲ್ಲ, ಸಂಗೀತ ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಅದೇ ರೀತಿಯಾಗಿ ನಮ್ರತನ ಟಾಪ್ ಫೈವಲ್ಲಿ ತೊಗೊಂಬರ್ಬೇಕಂತ ಬಿಗ್ ಬಾಸ್ ತಲೆಯಲ್ಲಿದೆ. ನೋಡೋಣ ಹಾಗಾದ್ರೆ ನನ್ನ ಪ್ರಕಾರ ಟಾ ಅಂದರೆ ಟಾಪ್ ಫೈವ್ ಯಾರ್ಯಾರು ಬರ್ತಾರಂದರೆ ಸಂಗೀತ, ಪ್ರತಾಪ್, ಕಾರ್ತಿಕ್, ವಿನಯ್ ನಾಲ್ಕು ಜನ ಫಿಕ್ಸ್ ಆಗಿರ್ತಾರೆ. ಅದ್ರ ಜೊತೆಗೆ ಮೇ ಬಿ ವರ್ತೂರ್ ಸಂತೋಷ್ ಅವ್ರು ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಬಟ್ ತುಕಾಲ್ ಅಂದರೆ ತುಕಾಲಿ ತನಿಷಾ ಅವರಿಬ್ಬರು ಕೂಡ ಎಲಿಮಿನೇಟ್ ಆಗ್ಬಿಟ್ಟು ಡೆಫಿನೆಟ್ಲಿ ಈಚೆ ಬರ್ತಾರೆ. ಬಟ್ ಅದೇ ನಮ್ರತಾ ಅವ್ರನ್ನ ಟಾಪ್ ಫೈವ್ ತೊಗೊಂಬರ್ಬೇಕಂತ ಬಿಗ್ ಬಾಸ್ ಅವ್ರು ಇವಾಗ ಫೈಟಿಂಗ್ ಎಲ್ಲ ಮಾಡ್ತಾ ಇರೋದು. ನೋಡೋಣ ಗೈಸ್, ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಕೇಳಿದ್ದಾರೆ ಯಾರಿದ್ದಾರೆ, ಸೊ ಅವರೆಲ್ಲರೂ ಕೂಡ ವೋಟ್ ಮಾಡಿ ಮತ್ತೆ ನೋಡೋಣ. ಅದೇ ಗೈಸ್, ಈಶಾನ್ಯ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಸರಿನಾ ತಪ್ಪು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ರೀತಿ ಅಪ್ಡೇಟ್ಸ್ ಇದೆ, ಡೆಫಿನೆಟ್ ಸಿಗ್ತಾನೆ ಇದೆ ಗೈಸ್. ಸೊ.